ನಾ ವೇಟ್ ಮಾಡತ್ತೀನಿ ಬಾಳೆಕಾಯಿ ಪಲ್ಯ ಹೆಂಗಂತೇಳಿ. ನೋಡ್ರಿ ಫ್ರೆಂಡ್ಸ, ಇವತ್ತ ಫೇವ್ರೆಟ್ ಫೇವ್ರೆಟ್. ಹೊಯ್ ಕರ್ಕೊಂಬೋಗವ್ನ, ಆರ್ಯನ್ ಕರ್ಕೊಂಬೋಗ. ಅಮ್ಮ ಓಂ ಒಂದು ಪೂರ್ತಿ ಉಳ್ಳಾಗಡ್ಡಿ, ಒಂದು ಪೂರ್ತಿ ಟಮಾಟೆ ಅಷ್ಟೇ, ಎರಡು ಕೂಡ ಹುರ್ಕೊಂಡು ಕೇಸಿ, ಮತ್ತು ಅಲ್ಲ ಬೆಳ್ಳುಳ್ಳಿ ಇವೆಲ್ಲ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಶ್ರೀ ಹಾಯ್ ಮಾಡು ನೋಡಿ ಈ ಕಡೆ. ಹಾಯ್ ಓಂಕಾರ, ಹಾಯ್ ಕರೋ, ಟಾಟಾ ಓಂ. ಬೆಳಗ್ಗೆ ಎದ್ದು ಮಕ್ಕಳ ಜೊತೆಗೆ ವ್ಲಾಗ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಟೈಮ್ ನೋಡ್ರಿ 8 ಗಂಟೆನೂ 10 ನಿಮಿಷ ಆಯಿತು. ಹಾಲು ಮೊಸರು ತೊಗೊಂಬಂದ್ರ ನೋಡ್ರಿ. ಏ ಓಂ, ಹಾಲು ಅಲ್ಲ ಮೊಸರು ಅದು. ನಾಷ್ಟಾಕ್ ನೋಡ್ರಿ ನಮ್ಮ ಮನೆಯವ್ರು ಏನು ಮಾಡ್ಯಾರ ಅಂತ ಹೇಳಿ. ಕಾಯಿ ಬಾಳೆಕಾಯಿ ರೀ ಇವು. ಇವು ಕಾಯಿನ ಏನನ್ನ ಹಾಕ್ಯಾರೋ ಗೊತ್ತಿಲ್ಲ, ಉಪ್ಪು ಮತ್ತು ಅರಶಿನ ಹಾಕ್ಯಾರ ಅನ್ಸುತ್ತೆ. ಕುದ್ಸ್ಯಾರ ಇವನ್ನ. ಅಂದ್ರೆ ಚಿಪ್ಸ್ ಮಾಡ್ತಾರೆ ಇದ್ರಲ್ಲೇ, ಬಟಾಟೆ ಫ್ರೈ ಯಾವ ಥರ ಮಾಡ್ತೀವಲ್ಲ ಅದೇ ಥರನೇ.
ಪಲ್ಯ ಮಾಡು, ಪಲ್ಯ.
ಇದು ಪಲ್ಯ ಮಾಡಕ ಈಗ?
ಹಾಂ,
ಅಯ್ಯೋ, ನಾ ಹಿಂಗೆ ತಿನ್ನಕ್ಕೆ ಅನ್ಕೊಂಡೇನಿ.
ತಿನ್ಬೋದು ಹಂಗ.
ಖರೆ ನಾನು ನಾಷ್ಟ ಮಾಡಲೇ ಇಲ್ಲ, ಇದು ಹಿಂಗೆ ತಿಂತಿ ಅಂತ.
ತಿನ್ಬೋದು.
ತಿನ್ನಲ್ಲ ಹಂಗಾರ?
ತಿನ್ಬೋದು. ಇದನ್ನ ಬಟಾಟೆ ಪಲ್ಯ ಗತೆ ಆಗತ್ತೆ ಮಸ್ತ್ ಮಾಡಿದ್ರೆ. ಏ ನೋಡು, ಮಸ್ತ್ ಪಲ್ಯ ಮಾಡ್ತಾರೆ ಇಲ್ಲಿ.
ನೋಡಿ ಕಾಯಿ ನಮ್ಮ ಓನರ್ ಅಂಕಲ್ ಕೊಟ್ಟಿರೋಂಥ ಕಾಯಿ ರೀ ಇವು. ಇವನ್ನ ಬಟಾಟೆ ಚಿಪ್ಸ್ ಹೆಂಗೆ ಮಾಡ್ತೀವಿ ಅದೇ ಥರನ ಮಾಡಿದ್ರ ಭಾಳ ಮಸ್ತ್ ಟೇಸ್ಟ್ ಆಕ್ಕವ್ರಿ ಅವು.
ಮಸ್ತ್.
ಏ ಶ್ರೀ, ಶ್ರೀ ಪುಟ್ಟ ನೋಡಿಲ್ಲಿ, ಕಡಿಬಾರ್ದು ಕಡಿಬಾರ್ದು.
700 ಆಗಿತ್ತಾ?
ಹ್ಞೂ ಹ್ಞೂ ಹಾಯ್ ಫ್ರೆಂಡ್ಸ್, ಬರ್ರಿ.
5 ಗಿಡ ಹರಿದಿದ್ದೆ.
ಶ್ರೀ ತಮಗೊಂದು ಕೊಡು ನೀನ, ಮತ್ತೆ ಎಲ್ಲಿ ಬರ್ತೀನಿ ತಡ್ರಿ ಒಂದು ನಿಮಿಷ. ಮಕ್ಕಳದ್ರಿಪ್ಪ ನಮ್ಮ ಶ್ರೀ ಕೆಟ್ಟ ಇದ್ದಂಗ್ರಿ, ಕಿಡಿಗೇಡಿ ಕಿಡಿಗೇಡಿನೂ ಅಷ್ಟೇ ಅದನ, ಕಾರ್ಬಾರಿನೂ ಅಷ್ಟೇ ಅದನ, ಮತ್ತು ಹಿರೇತನ ಮಾಡಕ್ಕೂ ಅಷ್ಟೇ ಅದನ್ರಿ. ಆ ಹುಡುಗ ಒಂದು ಸಾಮಾನು ಕೊಡಂಗಿಲ್ಲ ಆಡಾಕ. ಶಾರಿ ನಮ್ಮ ಮನೆಯವ್ರು ಹೋದ್ರಿ ಇವಾಗ ಡ್ಯೂಟಿಗೆ. ಅವ್ರಿಬ್ಬರದು ಮುಗ್ದೈತ್ರಿ. ಒಂದಿಷ್ಟು ಸಣ್ಣ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ರೀ, ಒಂದೆರಡು ಹಾಕಿ ಒಂದು ಆ್ಯಪಲ್ ಹಾಕಿ ಜ್ಯೂಸ್ ಮಾಡಿದ್ರ ಮನೆಯವರು. ಕುಡ್ತೀನಿ ಅದನ್ನು. ಅವರಿಬ್ರು ಸದ್ಯಕ್ಕೆ ಗಟ್ಟಿ ಅದಾರ. ಮತ್ತು ಈಗ ಏನೈತಿ, ರಾಗಿ ಮಾಡಕ್ಕೆ ಇಟ್ಟಿದ್ವಿ, ರಾಗಿ ಗಂಜಿದು. 9ರ ಸುಮಾರ ಇಲ್ಲ 10ರ ಸುಮಾರು, 10 ಗಂಟೆ ಸುಮಾರು ಕುಡಿಸಿದ್ನಿ ಅಂದ್ರೆ ಮತ್ತು 12 1ರ ಥರ ಸೇರಿರಿ ಅನ್ನ ಮಾಡೋದು ನಾನು. ಈಗ ಅದು ಕುದಿಲಿರಿ, ನಾನು ಚಹಾ ಕುಡಿತೀನಿ. ನನ್ನ ಚಹಾ ಕಪ್ ನೋಡ್ರಿ ಹೆಂಗೈತಿ. ನಮ್ಮ ಮನೆಯವ್ರು ಯಾವ ಕಂಪ್ನಿ ಕೆಲಸ ಮಾಡ್ತಾರೆ ಅಂತ ಕೇಳ್ತಿದ್ರಲ್ರಿ, ನೋಡ್ರಿ ಅದ್ರಾಗ ಉಲ್ಟಾ ಕಾಣತ್ತ ಅನ್ಸುತ್ತ. ಗೋವಾ ಉಲ್ಟಾ ಕಾಣಿಸುತ್ತ ಅನ್ಸುತ್ತೆ ರೀ ಇದ್ರೊಳಗೆ. Goa CPEd limited best mode best performing CPEd of mode ಅಂತೇಳಿ ಹಾಕ್ಯಾರ. ಸೊ 60 ವರ್ಷ ಏನೋ ಐತಿ ಗೊತ್ತಿಲ್ಲರಿ, ಇದು ಹಿಂದೆ ಆಗೈತೆ, ಅದಕ್ಕೆ ಹೇಳಲಿಲ್ಲ. ನೋಡ್ರಿ ಅಲ್ಲಿ ಬೋಟಿನ ಚಿತ್ರ ಹಾಕ್ಯಾರ, ನಿಮಗೆ ಅಷ್ಟು ಕಾಣಲ್ಲ ಅನ್ಸುತ್ತ. ಇದು 60 ಇದ್ದಿದ್ದು 90 ಅನ್ಸುತ್ತೆ ನಿಮಗೆ. ಮೋದಿಜಿ. ಇದು ಕಲರ್ ನೋಡ್ರಿ ಎಷ್ಟು ಚಂದ ಐತಿ ಒಳಗೆ. ಇಷ್ಟು ಚಾ ಆಗೈತಿ. ಇದ್ರ ಜೊತೆಗೆ ಒಂದಿಷ್ಟು ಬ್ರೆಡ್ ತೊಗೋತೀನಿ ರೀ ನಾನು. ಇದೊಂದು ಬ್ರೆಡ್ ಐತಿ, ನಮ್ಮ ಮನೆಯವ್ರಿಗೆ ಇಷ್ಟ ಇದು ಚಾದಾಗ ತಿನ್ನಕ, ಅವ್ರೊಂದು ತಿನ್ನೋಗ್ಯಾರ. ಇದು ಇದ್ರೊಳಗೆ ಬೆಣ್ಣೆ ಇರುತ್ತೆ, ನನಗೆ ಅಷ್ಟು ಇಷ್ಟ ಆಗಲ್ಲ, ಆದ್ರೆ ಅವ್ರಿಗೆ ಇಷ್ಟ ಇದು. ನಾನು ಕೂಡ ಈಗ ಇದನ್ನ ತಿಂತೀನಿ. ಇದನ್ನ ತಿಂದು ನಾನು ಗಟ್ಟಿ ಆದ್ನಂದ್ರ ಅವ್ರಿಗೆ ರಾಗಿ ಮಾಡಿ ಉಣಿಸಿ ಮತ್ತು ನಮ್ಮ ಓಂಕಾರ ಮುಕ್ಕೋತಾನಿಲ್ರಿ ಒಂದು ತಾಸು. ಆ ಒಂದು ತಾಸು ಆಗಿಂದ ಜಳಕ ಬಟ್ಟೆ ಹೋಗಿ ಜಳಕ ಮಾಡಿ ಹೊರಗೆ ಬರ್ತೀನಿಲ್ಲ, ಅಲ್ಲಿ ತನಕ ನಾ ಗಟ್ಟಿ ಹಾಕೀನಿ. ಓಕೆ ರೀ, ಇದೆಲ್ಲ ತಿಂದು ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನ ಇಷ್ಟೊತ್ತಿನ ತನಕ ಯಾರೆಲ್ಲ ನನ್ನ ವಿಡಿಯೋ ನೋಡಿರಿ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಮತ್ತು ಇದೆಲ್ಲ ನನ್ನ ವಿಡಿಯೋ ಅಂತ ಫ್ಯಾಮಿಲಿ ಮೆಂಬರ್ಸ್ ನೋಡೋಂಥ ವಿಡಿಯೋ ಐತಿ, ಏನ ಅಷ್ಟು ಇದು ಇರಂಗಿಲ್ಲ. ನಿಮ್ಮ ಮನೆಯನ್ನೋರು ಯಾರಾದರೂ ಇದ್ರ ಅಂದ್ರೆ ಅವ್ರಿಗೆ ಕೂಡ ನನ್ನ ವಿಡಿಯೋನ ಶೇರ್ ಮಾಡ್ರಿ ಅಂತ ಹೇಳ್ಕೊತ ಸದ್ಯಕ್ಕೆ ಚಾ ಕುಡಿನ್ ಬರ್ರಿ ಅಂತೇಳಿ ನಿಮ್ಮನ್ನು ಕರಿತಾ ನಾನು ಚಾ ಕುಡಿತೀನಿ. ಬಾಯ್ ಫ್ರೆಂಡ್ಸ್. ಈಗ ನೋಡ್ರಿ ನಾನು ಸ್ಪೆಷಲ್ ಬಾಳೆಕಾಯಿ ಪಲ್ಯ ಮಾಡಾಕತ್ತೀನಿ. ಎಣ್ಣೆ ಕಾಸಿ ಜೀರಿಗೆ ಸಾಸ್ಮೆ ಹಾಕೊಂಡಿನಿ. ಜೀರಿಗೆ ಸಾಸ್ಮೆ ಒಂದು ಸ್ವಲ್ಪ ಜಾಸ್ತಿನೇ ಕಪ್ಪದು, ಯಾಕಂದ್ರೆ ವಿಡಿಯೋ ಮಾಡೋದು ನನ್ನ ತಲೆಯಾಗಿದ್ದಿಲ್ಲ ಮತ್ತು ನೆನಪಾಯ್ತು. ಇದು ಕೂಡ ಸ್ಪೆಷಲ್ ಅಲ್ಲ, ಸ್ಪೆಷಲ್ ರೆಸಿಪಿ. ನಾನು ಕೂಡ ಫಸ್ಟ್ ಟೈಮ್ ಮಾಡಾಕತ್ತೀನಿ, ನಿಮಗೂ ಕೂಡ ತೋರಿಸಿದ್ರಾಯ್ತು ಅನ್ಕೊಂಡು ವಿಡಿಯೋನ ತೊಗೊಂಡ್ರಾಯ್ತು ಅನ್ಕೊಂಡು ತೊಗೊಂಡೆ ನೋಡ್ರಿ. ಇವಾಗ ಜೀರಿಗೆ ಸಾಸ್ಮೆ ಹಾಕಾದ್ಮೇಲೆ ಅರ್ಧ ಉಳ್ಳಾಗಡ್ಡಿ ಹೆಚ್ಚಿನ ನಾನು. ಯಾಕೆ ಅರ್ಧ ಉಳ್ಳಾಗಡ್ಡಿಯಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಈ ಬೊಗಣಿ ಕಡೆ ಸಣ್ಣ ಕಡಾಯಿ ಒಳಗೆ ಇದಿಷ್ಟು ಹುರ್ಕೊಂಡಿದ್ದೆ ನಾನು.
ಒಂದು ಪೂರ್ತಿ ಉಳ್ಳಾಗಡ್ಡಿ, ಒಂದು ಪೂರ್ತಿ ಟಮಾಟೆ ಅಷ್ಟೇ, ಎರಡು ಕೂಡ ಹುರ್ಕೊಂಡ್ ಕೇಸಿ, ಮತ್ತು ಅಲ್ಲ ಬೆಳ್ಳುಳ್ಳಿ ಇವೆಲ್ಲ ಹುರ್ಕೊಂಡ್ ಕೇಸಿ ಸಣ್ಣಗ ಪೂರ್ತಿ ಪೌಡ್ರ್ ಮಿಕ್ಸಿ ಮಾಡ್ಕೊಂಡೀನಿ ರೀ ಇದನ್ನ. ಹಾಗಾಗಿ ಪೂರ ಒಣ ಒಣ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಉಳ್ಳಾಗಡ್ಡಿನ ಹಾಕಿದೆ ರೀ ಅರ್ಧ. ಇಲ್ಲಿ ಬಾಳೆಕಾಯಿ ನೋಡ್ರಿ, ಇವನ್ನ ಬಾಳೆಕಾಯಿ ಪೂರ ಕಗ್ಗಕಾಯಿ ಏನಿರ್ತಾವ ನೋಡ್ರಿ ಅವು, ಇವನ್ನ ಕುದಿಸ್ಯಾರ ನಮ್ಮ ಮನೆಯವರು. ಚೂರು ಅರಿಶಿನ, ಚೂರೇ ಚೂರು ಉಪ್ಪು ಹಾಕಿ ಕುದಿಸಿಟ್ಟಾರ. ಇವನ್ನ ನಾನು ಈ ಥರ ರೌಂಡ್ ಶೇಪ್ ಆಗಿ ಕಟ್ ಮಾಡ್ಕೋತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ರುಬ್ಬಿರೋಂಥದ್ದನ್ನ ಎಲ್ಲಾನು ನಾನು ಈಗೇನು ಎಣ್ಣೆಗೆ ಕಡಾಯಿದಾಗ ಹಾಕಿದ್ನಿ. ಹಾಕೊಂಡು ಉಳ್ದಿರೋದೊಂದಕ್ಕೆ ಸ್ವಲ್ಪ ನೀರು ಹಾಕೊಂಡು ಕೇಸಿ ಇದನ್ನೆಲ್ಲಾನು ಕೂಡ ನಾನು ಹಿಂಗ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಇದಕ್ಕೆ ಅಲ್ಲ ಪೇಸ್ಟ್ ಯೂಸ್ ಮಾಡಲ್ಲ, ಯಾಕಂದ್ರೆ ಅಲ್ಲ ಮತ್ತು ಬೆಳ್ಳುಳ್ಳಿ ಎರಡನ್ನೂ ನಾನು ಇವಾಗ ಆಗಲೇ ಹಾಕೀನಿ, ಹಂಗಾಗಿ ಯೂಸ್ ಮಾಡಲ್ಲ. ಇದಕ್ಕೀಗ ಒಂಚೂರು ಅರಶಿನ ಮತ್ತು ಖಾರ, ಚೂರು ಚೂರು ಉಪ್ಪು ಹಾಕೋತೀನಿ ರೀ. ಏನು ಮಾಡತ್ತೀರೋ ಗುಂಡಗಳ? ಹಾಯ್ ಓಮು, ಹಾಯ್. ನಮ್ಮ ಓಂಕಾರ ನಿಪ್ಪಲ್ ಕಳೆದಿತ್ರಿ, ನಿನ್ನೆ ಸಿಕ್ತು. ನೀರು ನೋಡ್ರಿ, ಇಷ್ಟೊತ್ತನ ನೀರಿದ್ದಿಲ್ಲ, ಈಗ ಬಂದವು ನೀರು. ಇದನ್ನೆಲ್ಲ ಹಾಕಿ ನೋಡ್ರಿ, ಈ ತರ ತಿರುಗಿಸ್ಕೊಂಡ್ಬಿಡ್ತೀನಿ ಇದನ್ನ. ಇದೊಂದ್ ಚೂರು ಕುದಿಲಿ, ಜಾಸ್ತಿ ರಸ ರಸ ಏನ್ ಬ್ಯಾಡ ಇದಕ್ಕ, ಹಂಗಾಗಿ ನಾನು ಇಷ್ಟೇ ತಗೊಂಡಿನಿ. ನಾನು ಕೂಡ ಫಸ್ಟ್ ಟೈಮ್ ಅಂತ ಹೇಳಾಕತ್ತೀನಿ ರೀ. ನಮ್ಮ ಮನೆಯವ್ರು ಹೇಳ್ಯಾರ ಇದೇ ತರ ಮಾಡ್ಬೇಕಂತೇಳಿ, ನಾನು ಮೊಬೈಲ್ದಾಗ ಕೂಡ ನೋಡಿ ಮಾಡಾಕತ್ತೀನಿ. ಇದಿಷ್ಟು ಮತ್ತೆ ಕಟ್ ಮಾಡ್ಕೊತೀನಿ ತಡ್ರಿ. ಇದು ಕುದಿಯಾಕತ್ತೈತಿ ನೋಡ್ರಿ. ಈಗ ಇದಕ್ಕ ಸ್ವಲ್ಪ ಸ್ವಲ್ಪ ಚೋಲೆ ಮಸಾಲ ಹಾಕೊಳ್ಳೋಣಂತ. ಈಗ ನಾನು ಚೋಲೆ ಮಸಾಲ ಮತ್ತು ಕೊತ್ತಂಬರಿ ಹಾಕೊಂಡೆ, ಚೂರು ಮಿಕ್ಸ್ ಮಾಡ್ಕೊಂಡ್ ಕೇಸಿ ಏನು ಕಟ್ ಮಾಡಿ ಇಟ್ಕೊಂಡಿರೋಂಥ ಬಾಳೆಕಾಯಿನ ಇದಕ್ಕೆ ಹಾಕೊಳ್ಳೋಣ್ರಿ. ಇದನ್ನ ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಮಿಕ್ಸ್ ಮಾಡ್ಕೊಂಡು ಒಂದ್ 2 ನಿಮಿಷ, ಇವಾಗ ಆಗಲೇ ಕುದ್ದಾವವು, ಚೂರು ಮಸಾಲೆ ಹಿಡಿಲ್ಲ ಅನ್ನೋದಕ್ಕೋಸ್ಕರ ಅಷ್ಟೇ ಇದನ್ನ ಕುದ್ಸೋಣಂತಾರೆ. ಹೆಂಗಕ್ಕೋ ಗೊತ್ತಿಲ್ರಿಪ್ಪ ಟೇಸ್ಟ್, ನಮ್ಮ ಮನೆಯವ್ರು ತಿಂದಿಂದ ಹೇಳ್ಬೇಕಾ. ಫಸ್ಟ್ ಟೈಮ್ ನಾನು ಮಾಡಾತೀನಿ ಬಾಳೆಕಾಯಿ ಪಲ್ಯ. ಕಾಯಿ ಮತ್ತು ಹಣ್ಣಲ್ಲ, ಕಾಯಿ. ಅದ್ರದ್ದು ಬಾಳೆಕಾಯಿ ಒಳಗೆ ರೆಸಿಪಿ ಭಾಳ ಅದಾವ್ರಿ, ಫ್ರೈ ಮಾಡೋದು. ಆ ಬಾಳೆಕಾಯಿ ಮುಂದ ಗೊನಿ ಬಿಡೋ ಟೈಮ್ದಾಗ ತೆಂಗಿನಕಾಯಿ ಗತೆ ಇರುತ್ತಲ್ರಿ, ಅದ್ರದ್ದು ಪಲ್ಯ ಮಾಡ್ತಾರೆ ಸುಲದ ಕೇಶಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ಆಲ್ಮೋಸ್ಟ್ ಪಲ್ಯ ಆಯ್ತು. ಈಗ ಇದಕ್ಕೇನು ನಮ್ಮ ಮತ್ತೆ ಮಾಡಂಗಿಲ್ಲ. ನೋಡೋಣಂತ ನಮ್ಮ ಮನೆಯವ್ರು ಟೇಸ್ಟ್ ಮಾಡಿ ಏನು ಹೇಳ್ತಾರ ಅಂತ ಹೇಳಿ ಅವ್ರು ಹೇಳ್ಕೊಟ್ಟಂಗೆ ನಾನು ಮಾಡೀನಿ. ಅವರೇ ಕುದಿಸಿರೋದಂತಿದ್ದು. ಮತ್ತು ರಚಿತಂದು ಒಂದು ಬಟ್ಲ ಐತಿ, ಆಕಿಗೂ ಕೂಡ ಒಂದು ಸ್ವಲ್ಪ ಹಾಕಿ ಕೊಡ್ತೀನಿ ಅಂತ. ನಾನೀಗ ಅನ್ನ ಅದು ಮಾಡೀನಿ ಫ್ರೆಂಡ್ಸ. ಓಂಕಾರ್ಗ ಶ್ರೀಗೆ ಊಟ ಮಾಡಿ ನಿಮಗೆ ಸಿಗ್ತೀನಂತ. ಬಾಯ್.
ಶಿರಿ ಆರ್ಯನಾರ ಮನೆ ನಡಿ. ಫ್ರೆಂಡ್ಸ ನೋಡ್ರಿ, ಸಂಜೆ ಆಗೈತಿ, ಹೊರಗಡೆ ಬಂದೇವು ಚೂರು. ಆರ್ಯನಾರ ಮನೆ ಎಲ್ಲೈತಿ? ಹೋಯ್ ಕರ್ಕೊಂಬೋಗವ್ನ, ಆರ್ಯನ್ ಕರ್ಕೊಂಬೋಗು. ಅಮ್ಮ ಓಂ ಶ್ರೀ ಕರ್ಕೊಂಬೋಗವನ್ನ. ಎಲ್ಲದಾನ? ಬೈತಾರ ಅವ್ರ ಗಾಡಿಯರು. ಗಾಡಿಯರು ಬೈತಾರ. ಕರ್ಕೊಂಬೋಗ ಅಂದೆ, ಕರ್ಕೊಂಬೋಗು. ನಾವಲ್ಲ ಬಿಟ್ಟೋಲ್ಲ ನೀನು ಬಿಟ್ಟೋಕಿ ನೋಡು ಬಾ ಮತ್ತೆ. ಗಾಡಿ ಚಲೋ ಅಕ್ಕವ್ರಿ. ಇನ್ನೇನು ಹಿಂಗೆ ಕಾಣತ್ತಿ ಸದ್ ರೋಡ್ ಅಷ್ಟ. ಈ ಟೈಮಿಗೆ ಒಂಚೂರು ಹುಡುಗರ್ನ ಹೊರಗೆ ಬಿಟ್ರೆ ಬಿಟ್ಟು ಹೋತ್ ನೋಡ್ರಿ. 6:30 ಆಗೈತಿ ಇವಾಗ ಟೈಮು. ಅರ್ಧ ತಾಸ್ನಾಗ ಇವ್ರ ಪಪ್ಪಾರು ಬರ್ತಾರ. ಅಲ್ಲಿ ತನ ಸುಮಾರು ಅರ್ಧ ತಾಸು. ಜಲ್ದಿ ಬಂದ್ರೆ ನನಗಾಗಲ್ಲ ರೀ ಹಿಡಿಯೋದು. ಬಾ, ಬರ್ತಿಲ್ಲ ಲಘು. ಹಾಂ ಬಾ, ಕರ್ಕೊಂಬೋಗ ಆರ್ಯನ್, ಕರ್ಕೊಂಬೋಗ ಆರ್ಯನ್. ವಿಷಿ ಮಾಡಿಲ್ಲ, ಕರ್ಕೊಂಬ ಹೋಗಿ ನೀನು. ಬರ್ತಾನ ಹೋಗು. ನಾವಲ್ಲ ನೀನು ಬಿಟ್ಟೋಕಿ ನೋಡು.
इसका नाम क्या है?
ಓಂಕಾರ.
ओमकार. ये ओमकार.
ಏಯ್ ಸೀದಾ ನಿಂದ್ರ.
ये ओमकार. ओमकार.
ಓ ಬಾ ಹೋಗುಂ ಬಾ. ಏ ಬಂಬು ಬಾ. ಇಲ್ಲಿಂದ ಬರಕ ಒಂದ್ ತಾಸಾಗತ್ತಾ? ಅಯ್ಯಪ್ಪ.
ಬರ್ರಿ ಬರ್ರಿ. ಅಪ್ಪು ತಡಿ, ನಿಂಗೊಂದು ತಂದು ಕೊಡ್ತೀನಿ. ತಡಿ ಮಾರಾಯ, ತಡಿ ಮಾರಾಯ. ಹೋಗ್ತ ಗಾಡಿ ಇಲ್ಲಂದ್ರ ಓಣ್ಯಾಂದ ಆಡ್ಸ್ಕೊಂತ ಇರ್ತಾನ.
ಏನವು?
ಮಾಡ್ಕೊಂಡು ಇಟ್ಕೊಂಡ್ರ ಬಾ.
ಸನಕ.
ಬರ್ರಿ.
ಏ ಸನಕ.
ಶ್ರೀ, ಎತ್ತಬೇಡ ಬಿಡು ಶ್ರೀ.
ಸನಕ, ಹಲೋ.
ನಾವು ತರ್ತಿದ್ವಲ್ಲ ಅಪ್ಪ, ನಮ್ಮ ಮನ್ಯಾಗ ಹೋಯ್ತಲ್ಲ.
ಇಲ್ಲ, ಅದ ಹೇಳಕತ್ತೀನಿ ನಾನು. ನೀ ಇಲ್ಲಂದ್ರ ಬಿದ್ದಿಂದ ಏನ್ರ ಎತ್ತಾಗತ್ತನ್ಲೆ.
ನಾ ಹೇಳ್ಕೊಂಡಂಗೆ ಹೇಳ್ಕೊಂಬರಕತ್ತ ಅದನ್ನ.
ಹ್ಞೂ, ಅದ್ರ ಸಂಬಂಧ ಮತ್ತೆ ಆಡಿರ ಹಾಳಾಗ್ಲ ಇಟ್ಟಿಟ್ಟು ಏನ್ ಮಾಡೋದು? ಮಧ್ಯಾಹ್ನ ಅದನ್ನ ತಗೊಂಡಾಡ.
ಅವನ ಕೈ ಕೊಡದನ್ನ
ಬೇಡ ಬೇಡ, they they Appu ತಡಿಯ, ನಿಂಗೆ ತಂದು ಕೊಡ್ತೀನಿ ಲೋ ಯಪ್ಪ.
ಶ್ರೀ, ಅವ್ರ ಕೈ ಕೊಡ್. ನಮ್ದು ಐತಿಲ್ ಬೆಳ್ಳಂದ ಐತಿರಿ ಶ್ರೀ ನಮ್ದು.
ಹ್ಞೂ, ನಿಮ್ದು ಅದು ಗಿಲ್ಲಿ ಗಿಲ್ಲಿ ಗಿಲ್ಲ ಮಾಡೋದೈತಲ್ಲ. ಆ ಹುಡುಗನು ನೋಡುತ್ತೆ ಅಂತ ಚಂದ.
ಕೊಡು. ಫಸ್ಟ್ ಇದ್ದಿದ್ದು ಹಳದಿ ಕೆಂಪ ಇದೇ ತರ ಐತಿ ನಮ್ದು.
ಇದೇ ಥರ ನೋಡಿ.
ಅದು ಒಳಗ್ ಬಾಲ್ ಇದ್ದಿದ್ದು. ಅವನ ಕೈಯಾಗ ಕೊಡು. ಆ ಎಲ್ಲೇ
ಒಲ್ಲೆ. ಆ ತಡಿಲ್ಲ, ಆನಿ ತೊಗೊಂಬರ್ತೀನಿ ತಡಿಲ್ಲ.
ನೀವ್ ಇಲ್ಲೇ ಇರ್ರಿ, ನಾವ್ ಹೋಗ್ತೀವಿ ನೋಡು. ಏ ಯಾರು ಇತ್ತಧಾಮ್ ಇತ್ತಧಾಮ್. ಏ ಯಾರು ಏ ಬ್ಯಾಡ ಬಲ್ಲೆ, ಅಲ್ಲಿ ಹೋಗಿಂದ ಯಾವ ತಗೊಂಡ್ ಆಡ ಸುಮ್ಮನೆ ಹಿಡ್ಕೊಂಡ್ ಅಡ್ಡಾಡ್ಬೇಕಾಗತ್ ಬಾ ನಾವು.
ನಾ ಇಲ್ಲ, ಇವನ್ ಕೈ ಕೊಡ್ತೀನವ, ನಾ ದೊಡ್ಡಕ್ಕೆಲ್ಲ. ಇವು ಏನ್ರ ಎತ್ತಲ್ಲ ಅದ್ರ ಸಂಬಂಧ.
ಇವ್ಕರ್ನ ಕರ್ಕೊಂಡ್ ಜಾಗ ಮುಟ್ಟದ್ರಾಗನ ಹೊತ್ತು ಮುಣಗತ್ ಫುಲ್.
ಹೌದು ಯವ್ವ, ಸರಿ.
ನಡ್ರಿ.
ಸರಿ ಸರಿ. ಒಂದು ರೌಂಡ್ ಅಡ್ಡಾಡ್ತಾವ ಹುಡುಗರು ಬೆಳಕಿಗೆ ಬೇಕಂದ್ರ ಇವ ಬಾಬು.
ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ರೊಟ್ಟಿ ಮಾಡತ್ತೀನಿ. ಒಂದು 2-3 ರೊಟ್ಟಿ ಮಾಡಾದ್ಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ನಿ. ಕುದಿ ನೋಡ್ರಿ, ನಿಮ್ಗೆ ಅನಿಸ್ತಿರ್ಬೇಕಲ್ರಿ ವಿಡಿಯೋ ಇವರು ಜಾಸ್ತಿ ಅಡ್ಗೆ ಮನೆ ನಾವು ಬರಕತ್ತಾವ ಅಂತೇಳಿ ಹಂಗೆ ಆಗ್ಬಿಟ್ಟೈತ್ರಿ. ಮಧ್ಯಾಹ್ನನೂ ಅವ್ರು ಮಕ್ಕೊಂಡಿರ್ತಾರೆ ಅಂತೇಳಿ ಅಡ್ಗೆ ಮಾಡೋದು. ರೊಟ್ಟಿ ಮಾತ್ರ ಕಾಯಂ ಸಂಜಿಕನೇ ಇಟ್ಕೊಂಡ್ಬಿಟ್ಟಿನ್ರಿ ನಾನು. ರೊಟ್ಟಿ ಅಳಕತ್ರ ಪಲ್ಯ ಹೆಂಗ್ರಿ ಬಂದ್ ಮಾಡ್ಬೋದು, ಅರ್ಧಕ್ಕೆ ಬಿಟ್ಟು ಹೋಗ್ಬೋದು, ಇದು ಹಂಗಲ್ಲ. ಒಮ್ಮಿಟ್ನಾದಿಂದ ಮಾಡತನ ಇದು ಮಾಡಬೇಕಲ್ರಿ. ನಾನು ಅದ್ರಾಗ ಲಟ್ಸಾಕತ್ತೀನಿ ಇತ್ತೀಚಿಗಂತೂ ಬರೇ. ಮತ್ತು ಹಿಟ್ಟು ಜಗಿ ಆಯ್ತಂದ್ರೆ ಲಟ್ಸಾಕ ಬರಂಗಿಲ್ಲ ಅದು. ಹಾಗಾಗಿ ಇದನ್ನ ಮಾಡತ್ತೀನಿ. ಈಗ ಅವ್ರ ಪಪ್ಪ ಅವ್ರಿಬ್ರು ಹೊತ್ಕೊಂಡು ಹೊರಗಡೆ ಹೋಗ್ಯಾರಿ. ಇಷ್ಟೊತ್ತಿನ ತನಕ ನಾ ಹೊತ್ಕೊಂಡು ಹೋಗಿದ್ದೆ ನೋಡ್ರಿ ಅಲ್ರಿ, ಒಂದು ಸ್ವಲ್ಪ ವಿಡಿಯೋ ತೊಗೊಂಡು. ಓಂಕಾರನ ಹೊತ್ಕೊಂಡು ಕಂಟಿನ್ಯೂಸ್ ಆಗಿ ನಿಂದಿರ್ಬೇಕ್ರಿ. ಅವನು ಎಲ್ಲಾರ ಬಿಡ್ತೀನಿ ಅನ್ನಂಗಿಲ್ಲ. ಮನ್ಯಾಗಾದ್ರೆ ಬಿಟ್ಟು ಕುಂದಿರ್ತಕ್ ಬರ್ತಲ್ಲ ರೋಡ್ನ್ಯಾಗ, ಅದನ್ನ ಇದನ್ನ ಬಾಯಾಗ ಇಟ್ಕೊಳಕ್ ನೋಡ್ತಾನ. ಅದ್ರಾಗ ಈಗ ಅವು ಆಟ ಆಡ್ಬೇಕು ಅನ್ನೋದೊಂದು ಓಂಕಾರ ತಿಳಿರಿ. ಬರೇ ಜರಿತಾನ್ರಿ ಕೈಯಲ್ಲಿಂತ. ಅವ್ನ ಎತ್ತಿ ಹಿಡ್ದು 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 ಕೈ ಸೋತಂಗೆ ಅಕ್ಕವ್ರಿ. ಓಂಕಾರ ಓಡಾಡಕತ್ರ, ಸ್ತ್ರೀ ಓಡಾಡಕತ್ರ ಅವ್ನು ಹಿಡಿಯೋದೊಂದು. ಹಿಂಗಾಗಿ ಹೊರಗೆ ಹೋಗಿದ್ರ ಯಾವಾಗಾರ 7 ಆಗೋ ಟೈಮ್ ಅನ್ನಂಗಾಗತ್ತ. ಮನ್ಯಾಗಿದ್ರೆ 6:30 ಯಾವಾಗ ಆಗತ್ತಪ್ಪ, ಯಾವಾಗ ಹೊರಗೆ ಹೋಗ್ಯಾನ ಅನ್ನಂಗಾಗತ್ತ. ಅದು ಅಷ್ಟೇ ಅರ್ಧ ತಾಸು ರೀ. ಅದನ್ನ ಬಿಟ್ರೆ ಮಕ್ಕಳನ್ನ ಎಲ್ಲಿ ಹೊರಗಡೆ ಹೋಗಿ ನಾ ಮಂದ್ಯಾಗ ಬಿಡ್ತೀನಿ ಅನ್ನಂಗಿಲ್ಲ, ಏನಿಲ್ಲ. ಕೇರ್ಲೆಸ್ ಮಾಡಿಬಿಟ್ರ ಮಂದಿ ಕಾಟ್ರಿ. ಇಲ್ಲಿ ಗಾಡಿ ತೊಗೊಂಬರೋದೊಂದು ಏನು ಗೋವಾರಿಪ್ಪ ನೋಡಾಕ ಅದೆಲ್ಲ ಲೈಫು ನಿಮ್ಗೆ. ನೀವು ಕೂಡ ಹೊಸ್ದಾಗಿ ಯಾರು ನೋಡಾಕ್ತೀರಿ? ಗೋವಾ ಲೈಫ್ ಭಾಳ ಚಂದ ಅನಿಸ್ತಿರ್ಬೋದು, ಏನೂ ಚಂದ ಅಲ್ಲ ನೋಡ್ರಿಪ್ಪ ನನಗೆ ಅನ್ಸಿದ ಮಟ್ಟಿಗೆ. ನೋಡ್ರಿ ಇಲ್ಲಿ ರೊಟ್ಟಿ ಮಾಡಾಕತ್ತೀನಿ ಅಂದ್ರೆ ಬೆವ್ರು ಸಿಕ್ಕಾಪಟ್ಟೆ ಕುದೀರಿ, ಮಕ್ಕಳನ್ನೆಲ್ಲಿ ಬಿಡಕ್ಕೆ ಜಾಗ ಇಲ್ಲ, ಏನೂ ಇಲ್ಲ. ಫುಲ್ಲು ವಾಸ್ಕೋದಾಗ ಗಾರ್ಡನ್ ಗಿಡನ್ ಅದಾವು, ಸನೇದ್ರಾಗ ಇಲ್ರಿ. ಏರಿಯಾದ ಮ್ಯಾಗ ಹಿಂಗೆಲ್ಲ ಇದ್ರ ಮ್ಯಾಗ ಏನೂ ಇಲ್ಲ ಜಾಗ ಒಂದಿಟ್ಟು ಮಕ್ಳಿಗೆ ಆಡಾಕ. ಹಂಗಾಗಿ ಬ್ಯಾಸತ್ ಬಿಟ್ಟಿನ್ರಿ ನಾನು, ಹೆಂಗಪ್ಪ ಅಂತೇಳಿ. ಈಗ ಅವ್ರು ಕರ್ಕೊಂಡು ಹೊರಗೆ ಹೋಗ್ಯಾರಂದ್ರೆ ಅವ್ರು ಬರಂತಿಗೆ ಬಡ್ಕೊಂಡು ಈಗ ರೊಟ್ಟಿ ಮಾಡಿ ಸಾರನ್ನು ಬ್ಯಾಸ್ರಿ, ಈಗೆಲ್ಲ ಸಾರು ಬ್ಯಾಸ್ರಿ, ಏನು ತಿನ್ನೋಕ್ಕೂ ಬ್ಯಾಸ್ರದಂಗೆ ಆಗುತ್ತೆ. ಮಜ್ಜಿಗೆ ಸಾರು ಆದ್ರೆ ಒಂದು ಸ್ವಲ್ಪ ಟೇಸ್ಟ್ ಅನ್ಸುತ್ತೆ, ಹೊಟ್ಟಿಗೂ ತಂಪದಂಗೆ ಆಗುತ್ತೆ ಅಂತೇಳಿ ಸುಮ್ಮ ಒಂದು 15 ರೂಪಾಯಿ ಕೊಟ್ಟು ಮೊಸರು ತರೋದು, ಮಜ್ಜಿಗೆ ಸಾರು ಮಾಡೋದು ಇದೇ ಆದಂಗೆ ಆಗ್ಬಿಟ್ಟೈತ್ರಿ. ಇವತ್ತು ಆದರೂ ಸ್ಪೆಷಲ್ ಊಟ ಆದಂಗೆ ರೀ ನಮ್ಮ ಮನ್ಯಾಗ. ವೆರೈಟಿ ಭಾಳ ಆಗ್ಯಾವ ಇವತ್ತು. ಹಿಂದಗಡೆ ನಮ್ಮ ಮನೆಯವ್ರಿಗೆ ತಾಟ್ ಹಚ್ಚಿ ಕೊಟ್ಟನೆ ಅಂದ್ರೆ ತೋರಿಸ್ತೀನಂತ. ಭಾಳ ಚಂದ ವೆರೈಟಿ ಆಗ್ಯಾವ ರೀ. ಹಾಂ, ಎಲ್ಲ ಮಾಡಿ ಸಿಗ್ತೀನಿ ತಡ್ರಿಪ್ಪ. ಫ್ರೆಂಡ್ಸ ನೋಡ್ರಿ, ಈಗ ರೊಟ್ಟಿ ಮಾಡೋದು ಮುಗೀತು. ಹಾಲು ಕಾಯಕಿಟ್ಟೀನಿ ರೀ. ಹಾಲು ಕಾಶಿ ಜಳಕ ಮಾಡಿದ್ರೆ ಪರವಾಗಿಲ್ಲ, ಆನಂದ ಆಗೈತಿ ನಮ್ಗೆ. ರೊಟ್ಟಿ ನಿನ್ನೆ ಕಿಟ್ಕೇಸಿ ಮಜ್ಜಿಗೆ ಸಾಂಬಾರು ಮಾಡ್ತೀನಿ ರೀ. ಪಟ್ಟಂತ ಅವ್ರು ಬರಲ್ತಿಗೆ ಮಾಡಿ ಕಡಿಗಾದ್ನಂದ್ರೆ ಗೆದ್ನ ಅನ್ನೋದ್ರಿ. ಮಾಡಿ ಸಿಗ್ತೀನಿ ರೀ, ಬಾಯ್ ರೀ. ಆಹಾ, ಇದು ಎಂಥ ಉಪ್ಪಿನಕಾಯಿ ಒಂದು ಮಿಸ್ ಆಗೈತೆ ನೋಡಿದ್ರು. ನಾ ವೇಟ್ ಮಾಡತ್ತೀನಿ ಬಾಳೆಕಾಯಿ ಪಲ್ಯ ಹೆಂಗಂತೇಳಿ. ನೋಡ್ರಿ ಫ್ರೆಂಡ್ಸ, ಇವತ್ತ favourite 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 full favourite ಆಗ್ಬಿಟ್ಟದ
ಹಾಗಲಕಾಯಿ ಪಲ್ಯ.
ಹಾಗಲಕಾಯಿ ತವಾ ಫ್ರೈ. ನೋಡ್ರಿ, ಇಷ್ಟು ಟೇಸ್ಟ್ ಆಗುತ್ತಲ್ಲ ಅದು, ಭಾರಿ ಟೇಸ್ಟ್. ಹೆಂಗಂದ್ರ ಸಣ್ಣ ಅಗ್ದಿ ಸಣ್ಣ ಕಟ್ ಮಾಡ್ಬೇಕ್ರಿ ಹಾಗಲಕಾಯಿನ. ಕಟ್ ಮಾಡಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಹುರಿಬೇಕ್ರಿ. ಫುಲ್ ಹಿಂಗೆಲ್ಲ ಎಲ್ಲ ಮೆತ್ತಗೆ ಹಾಕವಲ್ಲ, ಅದ್ರೊಳಗೆ ಕರ್ದಂಗೆ ಆಗ್ಬೇಕು. ಆಮೇಲೆ ಉಳ್ಳಾಗಡ್ಡೆ ಹಾಕ್ಬೇಕು. ಉಳ್ಳಾಗಡ್ಡೆ ಹಾಕಿ ಭಾಳ ಕೈ ಆಡಿಸ್ಬಾರ್ದ್ರಿ. ಒಂದ್ ಜರ ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿ ಶೇಂಗದ ಪುಡಿ ಹಾಕ್ಬೇಕ್ರಿ. ಮಸ್ತ್ ಶೇಂಗದ ಪುಡಿ ಹಾಕ್ಬೇಕು. ಒಂದು ಹನಿ ಯಾವುದೇನಲ್ಲ ನಂಗೆ ನೀರು ಬಿಟ್ಟು ಬಡ ಬಡ ಕೈ ಆಡ್ಸಿ ಕೈ ಬಿಟ್ಟು ಬಿಡ್ಬೇಕ್ರಿ. ತವಾ ಫ್ರೈ ಏಕ್ ನಂಬರ್. ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಬೇಕಿದ್ರೆ ನೀವು. ಇವು ಬಾಳೆಕಾಯಿ ಫ್ರೈ ನೋಡ್ರಿ. ಇವು ಬಾಳೆಕಾಯಿ ಪಲ್ಯ, ಬಾಳೆಕಾಯಿ ಫ್ರೈ, ಹಾಗಲಕಾಯಿ ತವಾ ಫ್ರೈ, ಗರಂ ಗರಂ ರೊಟ್ಟಿ.
ಬಾಳೆಕಾಯಿ ಪಲ್ಯ ನೋಡಿ ಹಂಗೆ ಮಸ್ತ್ ಸ್ವಲ್ಪ ಕುದಿಸಿ ಆಮೇಲೆ ಸೊಪ್ಪೆ ಸುಲಿದು ಈ ಥರ ಕಟ್ ಮಾಡಿ ಮಸ್ತ್ ಏಕದಮ್ ಸೂಪರ್ ಸೂಪರ್.
ವಾರೆ ವಾ, ಫಸ್ಟ್ ಟೈಮ್ ಮಾಡೀನಪ್ಪ ನಾನೇ. ನೋಡ್ದೇಕಲ್ಲ, ಗೋವಾದೇಕಲ್ಲ ಈ ಥರ ಅಡುಗೆ ಮಾಡಕ್ಕ.
ಚಲೋ ಆಗೈತೆ, ಮಸ್ತ್ ಆಗೈತೆ. ಬಾಳೆಕಾಯಿ ಪಲ್ಯ, ಬಾಳೆಕಾಯಿ ಪಲ್ಯ ಚಲೋ ಆಗೈತೆ.
ಹಾಗಲಕಾಯಿ ಫ್ರೈ ಟೇಸ್ಟ್.
ಏಯ್.
ಒಂದು ಫೋಟೋ ತೆಗಿಲ್ಲನ? ಇದೇ ಹೆಡ್ಲೈನ್ ಇಡಕ್ಕೆ ಬರ್ತದ ಖರೆ. ಇದ್ರೊಳಗೆ ಚಟ್ನಿ ಮತ್ತು ಮೊಸರು ಎರಡು ಮಿಸ್. ನಮ್ಮ ಮನೆಯವ್ರು ಉಂಡಿದ್ದು ನನ್ನ ಊಟ ರೀ. ಏನು ಮಾಡ್ಬೇಕ್ರಿ? ಟೈಮ್ ನೋಡ್ರಿ ಎಷ್ಟಾಗೈತಿ ಅಂದ್ರೆ ತೋರಿಸ್ತೀನಂತ. ನಾನು 9 ಅನ್ನೋದ್ರಾಗ ಊಟ ಆಗ್ಬೇಕಿತ್ತು. ಚಲೋ ಶ್ರೀದಾಯ್ತು, ಓಮುಂದಾಯ್ತು, ಓ ಮಲ್ಕೊಂಡನ. ನಮ್ಮ ಶ್ರೀ ಅಂತೂ ನಮ್ಮನ್ನ ಮುಕ್ಕೋ ಶವ ಮುಕ್ಕೋತಾನ ಇವ್ರ ಊಟಿಗೆ.
ಬರ್ರಿ ಊಟ ಮಾಡೋದು ಎಲ್ಲರೂ, ಎಲ್ಲರೂ ವಾಂಗ.
ಹಾಂ, ಎಲ್ಲರೂ ವಾಂಗ. ಎಸ್, ಈಗ ನೋಡ್ರಿ ನಾನು ಒಳಗೆ ಹೋಗ್ತೀನಂತ. ಅರ್ಧ ಭಾಂಡೆ ತಿಕ್ಕಿನ್ರಿ ಇವಾಗ ನಾನು. ಇಲ್ಲಿ ನೋಡ್ರಿ, ಇಷ್ಟು ಭಾಂಡೆ ಅದಾವು. ಈ ಭಾಂಡೆ ತಿಕ್ಕಿನಿ, ಒಂದು ಡಬ್ಬ ಹಾಕ್ತೀನಿ. ಡಬ್ಬ ಹಾಕೇಶಿ ಮತ್ತು ಉಳ್ದಿರೋ ಅಂಥ ಕುಕ್ಕರು ಅವು ಇವು ಎಲ್ಲ ತಿಕ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದಿಷ್ಟೇ ಚಹಾ ಐತಿ ಸಂಜೆನೇ ಮಾಡಿದ್ದು. ಅಲ್ಲಿಂದ ಹುಡುಗರ ಜೊತೆಗೆ ತಲೆ ನುಸುತ್ತಂತೇಳಿ ಒಂದು ಜರಾನ ಉಳ್ಸಿರ್ತೀನಿ ರೀ ನಾನು ಚಾನ. ಬಂದ ತಕ್ಷಣ ಕುಡಿತಿದ್ದೆ. ಇದೇನಿಲ್ಲ ರೀ, ಊಟ ಆದ್ಮೇಲೆ ಬಾಂಡೆ ತಿಕ್ಕಂದಾಗ ಸೋಸ್ಕೊಂಡು ಮತ್ತೆ ಕುಡಿದು ಬಿಡ್ತೀನಂತ. ನೋಡ್ರಿ ಎಲ್ಲ ಹೆಂಗೆ ಹರಿವಿನಿ ಮನಿದ್ರ ತುಂಬ. ಇದು ಇದನ್ನ ಮಾಡಿ ನೋಡ್ರಿ, ಸಾರು, ಮಜ್ಜಿಗೆ ಸಾರ, ಅದನ್ನೊಂದು ತೋರಿಸಿಲ್ಲ ನಿಮಗೆ. ನೋಡ್ರಿ ಇಲ್ಲಿ ಅರಿಶಿನ ಹಾಕಿನ್ರಿ ಇವತ್ತೊಂದು ಸ್ವಲ್ಪ. ಇಷ್ಟೆಲ್ಲ ವೆರೈಟಿ ಅಡುಗೆ ಮಾಡೀನಿ ನಾನು. ನೀವ ಅಂದ್ಕೊಂತ ಉಣ್ತೀನಿ. ನಮ್ಮ ಮನೆಯವ್ರು ಉಂಡಿದ್ದು ನಾ ಉಣ್ತೀನಿ ಅಂದ್ರೆ ನೀವ ಅಂತ ಅನ್ಸುತ್ತ. ನೀರೊಂದು ನೋಡ್ರಿ ಹೆಂಗೆ ಬರ್ತಾವ ಅದ, ಪಿಚಿ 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 ಅಂತೇಳಿ. ಹಾಯ್ ಫ್ರೆಂಡ್ಸ, ಮತ್ತೆ ನಾನು ಲೋಗ ಸ್ಟಾರ್ಟ್ ಮಾಡಿದ್ದೆ ನೋಡ್ರಿ. ಇವಾಗ ಜಸ್ಟ್ ಊಟ ಆಯಿತು. ಊಟ ಆದಮೇಲೆ ಅಷ್ಟು ಬಾಂಡೆ ಇದ್ದವು, ಸಿಕ್ಕಾಪಟ್ಟೆ ಬಾಂಡೆ ರೀ. ಒಂದ್ಸಲ ತಿಕ್ಕಿ ಡಬ್ಬ ಹಾಕಿ ಮತ್ತೆ ನೆಕ್ಸ್ಟ್ ಬಾಂಡೆ ತಿಕ್ಕಿನಿ. ಇಲ್ಲಿ ನೋಡ್ರಿ ನೀರು ಪಿಚ್ ಪಿಚ್ ಅಂತಾವ ಇಲ್ಲಿ ನೀರು. ಈ ನೀರು ನಿಂದ್ರದೊಂದು ಭಾಳ ಕಷ್ಟ ರೀ. ಅವನೊಂದು ಸ್ವಲ್ಪ ಎತ್ತಿ ಚೆಲ್ಲಿಡ್ಬೇಕು ನೋಡ್ರಿ. ಈ ಬಾಂಡೆ ಹಿಂಗ ಎತ್ಬೇಕು ನೀವು. ಅಜ್ಜಕ್ಕೋ ಬಾಂಡೆ, ಈ ಬಾಂಡೆ ಹಿಂಗತ್ತೆ ಎತ್ತಿ ಇದ್ರ ಮ್ಯಾಲ ನೀರ್ ಇರ್ತಾವ್ರಿ. ಚೆಲ್ಲಿದ್ರ ಬೇಸ್ ಚೆಲ್ಲಿ. ದಿನ ದಿನ ಒಮ್ಮೊಮ್ಮೆ ನೆನಪಾಗಂಗಿಲ್ಲ. ನೆನಪಾಗ್ಲಾರ್ದಾಗ ಏನಾಕವು, ಹುಳ ಆಗಿರ್ತಾವ್ರಿ ಇಲ್ಲಿ. ಅವು ಬುಟ್ಟಿ ಇಲ್ಲೇ ಇಟ್ಟಿರ್ತೀನಲ್ಲ, ಬುಟ್ಟಾಗ ನೀರು ಇದಾಗಿ ಇದಾದಂಗ ಆಕಾವು. ಅವತ್ತಿಂದ ಅವತ್ತ ಚೆಲ್ಲಿದ್ರ ಬೇಸ್. ನೋಡ್ರಿ ಗ್ಯಾಸ್ ನಿಮ್ಗ ತಿಕ್ಲಾರ್ದಕ್ಕಿಂತ ಮುಂಚೆ ಯಾವ ಅವತಾರ ಇರ್ತೈತಿ, ಈ ಅವತಾರ ಮಾಡಿ ಮಕ್ಕೊಂಡಂದ್ರ ನೆಮ್ಮದಿ ರೀ. ಇರ್ಲಿಕ್ಕಂದ್ರ ಮುಂಜಾನೆ ಎದ್ದು ಇಷ್ಟು ಕ್ಲೀನ್ ಆಗಿ ಮಾಡೋದು ಒಂದ್ ಕಡೆ ಆದ್ರ ಮಕ್ಕಳು ನಿದ್ದಿ ಹೇಳಕ್ ಬರಲ್ರಿ. ಏಳು ಟೈಮ್ದಾಗ ನಕ್ಕೋತ ಇದ್ರ ಓ ಬೆ ಬೆ ನಮ್ಮ ಶ್ರೀ ಒಂದು ನಾ ಲೈಟ್ ತಗೊಂಡು ಮಕ್ಕೊಳತನ ಮಕ್ಕೊಳಂಗಿಲ್ಲ, ನಾ ಬರ್ಬೇಕು ಮಕ್ಕೋಗಪ್ಪ ಅಂದ್ರೆ ನೀನು ಬಾ ನೀನು ಬಾ ಅಂತಂದಿರ್ತಾನ. ಹಾಯ್ ಮಾಡಲ್ಲ ಎಲ್ಲರಿಗೂ, ಹಾಯ್ ಮಾಡು, ಹಾಯ್ ಅನ್ಬೇಕು, ಹಾಯ್ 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 ಫ್ರೆಂಡ್ಸ್, ನಮಸ್ತೆ ರೀ ಅನ್ನು ಮಾಡಬೇಕು, ನಮಸ್ತೆ ಮಾಡು, ಹ್ಯಾಂಡ್ ಶೇಕ್ ಮಾಡು, ಹ್ಯಾಂಡ್ ಶೇಕ್, thank you. ಚೆನ್ನಾಗಲ್ರಿ 2 ವರ್ಷ ನೀವು ಅದ ಎಲ್ಲ ಮಾಡ್ತಾನ, ಆದ್ರ ಮಾಡಂದಾಗ ಮಾಡಲ್ರಿ. ಈಗ ಎಲ್ಲಾರು ಹೊರಗೆ ಹೋಗಿರ್ತೀವಿ, ಯಾರಾದ್ರೂ ಇಷ್ಟಪಟ್ಟು ಕ್ಯೂಟ್ ಅಂತೇಳಿ ಒತ್ಕೋತಾರ, ಅವ್ರಿಗೆ ಹಾಯ್ ಮಾಡಂದ್ರ ಮಾಡೋದು, ಹ್ಯಾಂಡ್ ಶೇಕ್ ಮಾಡಂದ್ರ ಮಾಡೋದು, ಇಂಥದೆಲ್ಲ ಎಲ್ಲಾರು ಹೋದಲ್ಲಿ ಮಾಡಂಗಿಲ್ರಿ. ನಮ್ಗೆ ಏನ್ ಅನ್ಸುತ್ತೆ ಮಕ್ಳು ಸರಿ ಅವ್ರಿಗೆ ಏನ್ ಅನ್ಸುತ್ತ, ಏನೋ ಮಾಡಂಗಿಲ್ಲ ಅವ್ರು ಸುಮ್ಮನೆ ಮಾಡಂತ ಹೇಳ್ತಾರ ನೋಡ್ರಿ. ಈ ತರ ರೀ ಮುದ್ದಾಮ್ ಇವ್ರೇ ಅಂತಾರ, ಎಲ್ಲ ಮಕ್ಳುನು ಹಂಗೆ ರೀ, ಅಲ್ಲೇನೋ ಮುಟ್ಟಂಗಿಲ್ಲ ಅಲ್ಲೇನೋ ಮುಟ್ಟಂಗಿಲ್ಲ, ಎಲ್ಲ ಮಕ್ಳುನು ಹಂಗೆ ಇರ್ತಾರೆ. ಚೊಟ್ರ ಪುಟ್ರ ಚೊಟ್ರ ಪುಟ್ರ ಎಲ್ಲಿ ನೋಡ್ರಿ, ಕಟ್ರೆ ಪಿಟ್ರೆ ಕಟ್ರೆ ಪಿಟ್ರೆ ಅನ್ನು ನೀ ಏನು ಚಾಕು ಐತಿ ಚಾಕು ಐತಿ. ಒಂದ್ ನಿಮಿಷ ಸುಮ್ ಕುಂದ್ರಲ್ರಿ ಕೈ ಬಾಯಿ. ಇಲ್ಲಿ ನೋಡ್ರಿ ಇಷ್ಟು ನೀಟ್ ಮಾಡಿಟ್ಟಿನಂದ್ರ ಗ್ಯಾಸ್ ಅಷ್ಟು ಚಂದ ಅಷ್ಟು ಸ್ವಚ್ಛ ಅಂದ್ರ ನನಗೆ ಖುಷಿ ರೀ. ಹಚ್ಚ ಹಸ್ತಾನಂತ್ರಿ. ಎಲ್ಲಾರು ಉಂಡು ಮಕ್ಕಳಾಗ ಏನ್ ದಗದ ಮಾಡ್ತಾನ ಗೊತ್ತಿಲ್ಲ ನನ್ನ ಮಗ. ಹಾ ಹತ್ತಿತ್ತಾ? ಓಕೆ ರೀ, ನೋಡ್ರಿ ನನ್ನ ಕಿಚನ್ ಹೆಂಗೈತೆ ಅಂತ ಹೇಳಿ. ರಾತ್ರಿ ಬಂಡೆ ತೆಗ್ದು ಮುಕ್ಕೊಂಡ್ರೆ ಕರೆಯನ ಇಷ್ಟು ಖುಷಿ. ಬೇವ್ರಿಗೆ ನೋಡ್ರಿ ಸಿಂಧೂರೆಲ್ಲ ಅಳಕ್ದಂಗೆ ಐತಿ. ಓಕೆ ರೀ, ಇರ್ಲಿ, ಮತ್ತೆ ನಾಳೆ ಸಿಗೋಣಂತ. ಇವತ್ತಿನ ವಿಡಿಯೋಕ ಬಾಯ್ ಹೇಳ್ಕೊತ ನಾಳೆ ವಿಡಿಯೋಕ್ ಮತ್ತೆ ಸ್ಟಾರ್ಟ್ ಮಾಡೋಣಂತ. ಎಲ್ಲರಿಗೂನು ಬಾಯ್ ರೀ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾತಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ನಾಳೆ ಲೋಕದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲೋಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. ದಯವಿಟ್ಟು ನಾನು ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡ್ರಿ. ಬಾಯ್ ಮಾಡು. ಹ್ಞೂ, ಬಾಯ್ ಮಾಡು, ಬಾಯ್ ಮಾಡು. ಹ್ಞೂ, ಚಾಚು ಚಾಚು ಅಲ್ಲದ, ಟಾಟಾ ಟಾಟಾ. ಹ್ಞೂ, ಬಾಯ್.